ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ ಆರೋಪ ಹೊತ್ತಿರುವಂತಹ ಮೊಹಮ್ಮದ್ ಸಮೀರ್ನಿಗೆ ಸಂಕಷ್ಟ ಎದುರಾಗಿದೆ. ಇವತ್ತು ಶೋಕಿ ಮಾಡ್ತಾ ಬಂದಿದ್ದ ದೂತನಿಗೆ ಎಸ್ಐಟಿ ಅಧಿಕಾರಿಗಳು ಬೆವರಿಳಿಸಿ ಕಳಿಸಿದ್ದಾರೆ. ಮತ್ತೆ ನಾಳೆ ಬಾ ಮಗು ಅಂತ ಹೇಳಿ ಕಳಿಸಿದ್ದಾರೆ.
ಕೂಲಿಂಗ್ ಗ್ಲಾಸ್ ಧರಿಸಿ ಬಂದ ಬುರುಡೆ ಸಮೀರ್. ಐದು ತಾಸು ವಿಚಾರಣೆಯಿಂದ ಧೂರ್ತ ಗಂಗಾ. ಬಾಯಿ ಇದೆ ಅಂತ ಯೂಟ್ಯೂಬ್ನಲ್ಲಿ ಬಡಬಡಿಸುತ್ತಾ ಎಐ ವಿಡಿಯೋ ಮಾಡಿ ಹಿಂದೂಗಳ ಪರಮ ಪವಿತ್ರ ಸ್ಥಳಗಳ ಪೈಕಿ ಒಂದಾದ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ ಆರೋಪ ಮೊಹಮ್ಮದ್ ಸಮೀರ್ ಮೇಲಿದೆ. ಅದೇ ಕಾರಣಕ್ಕೆ ಸಮೀರ್ನನ್ನ ವಿಚಾರಣೆಗೆ ಕರೆಯಲಾಗಿತ್ತು. ಸಾಹೇಬ್ರು ಬರುವಾಗ ಕೂಲಿಂಗ್ ಗ್ಲಾಸ್ ಹಾಕಿ ಟಿಪ್ ಟಾಪ್ ಆಗಿಯೇ ಬಂದಿದ್ರು. ದೂತ ಸಮೀರ್ಗೆ ಸಾಲು ಸಾಲು ಪ್ರಶ್ನೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಸಮೀರ್ನನ್ನ ಬರೋಬ್ಬರಿ ಐದು ಗಂಟೆ ಕಾಲ ವಿಚಾರಣೆ ಒಳಪಡಿಸಲಾಗಿತ್ತು. ತನಿಖಾಧಿಕಾರಿಗಳು ಸಮೀರ್ನನ್ನ ರೈಟ್ ಲೆಫ್ಟ್ ಮಾಡಿದ್ರು. ವಿಡಿಯೋ ಬಗ್ಗೆ ಸಾಕ್ಷಿ ಕೇಳಿದ್ರು. ಇಪ್ಪತ್ಮೂರು ನಿಮಿಷ ಐವತ್ತೆರಡು ಸೆಕೆಂಡ್ ವಿಡಿಯೋ ಪ್ಲೇ ಮಾಡಿ ಸಾಕ್ಷಿ ಕೇಳಿದ್ರು. ಪ್ರತಿಯೊಂದು ಸನ್ನಿವೇಶಕ್ಕೂ ಅಧಿಕಾರಿಗಳು ದಾಖಲೆ ಕೇಳಿದ್ದಾರೆ. ದಾಖಲೆ ನೀಡಲು ಸಾಕ್ಷ್ಯ ಹೇಳಲು ಸಮೀರ್ ತಡವರಿಸಿದ್ದಾರೆ. ಎಸ್ಐಟಿ ಮುಂದೆ ದೂತ ಗೋತ. ದೂತ ಯೂಟ್ಯೂಬ್ ಚಾನಲ್ ವಿಡಿಯೋ ಬಗ್ಗೆ ಎಸ್ಐಟಿ ಪ್ರಶ್ನೆ ಮಾಡಿದೆ. ವಿಡಿಯೋ ತಯಾರಿಕೆ, ಅಪ್ಲೋಡ್ ಬಗ್ಗೆ ನಿರಂತರ ಪ್ರಶ್ನೆ ಕೇಳಲಾಗಿದೆ. ದೂತ ಯೂಟ್ಯೂಬ್ ಚಾನಲ್ ಜೊತೆ ಸಂಬಂಧ ಏನು? ವಿಡಿಯೋವನ್ನ ಚಿತ್ರೀಕರಿಸಿದ್ಯಾರು? ಎಡಿಟ್ ಮಾಡಿದ್ಯಾರು? ಧರ್ಮಸ್ಥಳ ವಿರುದ್ಧ ಎಐ ವಿಡಿಯೋ ಮಾಡಿದ ಉದ್ದೇಶ ಏನು? ಸಾರ್ವಜನಿಕರಲ್ಲಿ ದ್ವೇಷ ಹುಟ್ಟಿಸಲು ನಿಮ್ಮ ಉದ್ದೇಶ ಇತ್ತ? ವಿಡಿಯೋದಲ್ಲಿ ಹೇಳಿದ ವಿಷಯಗಳ ಸತ್ಯಾಸತ್ಯತೆ ಏನು ಎಂದು ಕೇಳಿದಾಗ ದೂತ ಬೆವತು ಹೋಗಿದ್ದ. ಯಾರೋ ಹೇಳಿದ ಕಥೆಯನ್ನ ಕೇಳಿ ವಿಡಿಯೋ ಮಾಡಿದೆ, ಯಾವುದು ನನಗೆ ತಿಳಿದಿಲ್ಲ, ಬೇರೆಯವರು ಹೇಳಿದ್ದನ್ನ ಕೇಳಿ ವಿಡಿಯೋ ಮಾಡಿದ್ದೇನೆ ಎಂದು ತಡವರಿಸುತ್ತಾ ಉತ್ತರ ಕೊಟ್ಟಿದ್ದಾರೆ. ಎಸ್ಐಟಿ ಅಧಿಕಾರಿಗಳು ಸಮೀರ್ ವಾಯ್ಸ್ ಸ್ಯಾಂಪಲ್ ಪಡೆದಿದ್ದಾರೆ. ಆತನ ವಿಡಿಯೋದ ಸ್ಕ್ರಿಪ್ಟ್ ಅನ್ನ ಕೊಟ್ಟು ಮತ್ತೆ ವಾಯ್ಸ್ ಓವರ್ ಕೊಡಲು ಪೊಲೀಸರು ಹೇಳಿದ್ದಾರಂತೆ. ಅದನ್ನು ಓದಿಸಿ ವಾಯ್ಸ್ ರೆಕಾರ್ಡ್ ಮಾಡಿಸಿಕೊಂಡಿದ್ದಾರಂತೆ. ಸಮೀರ್ ವಾಯ್ಸ್ ಅನ್ನ ಪೊಲೀಸರು ಎಫ್ಎಸ್ಎಲ್ಗೆ ಕಳುಹಿಸಿದ್ದಾರೆ. ಸಮೀರ್ಗೆ ಸತತ ಐದು ಗಂಟೆ ಪೊಲೀಸರು ರೂಪಿದ್ರು. ಒಟ್ಟು ಮೂರು ಪ್ರಕರಣಗಳಲ್ಲಿ ವಿಚಾರಣೆ ನಡೆಸಲಾಗಿದೆ. ಮೊದಲ ಕೇಸ್ ಎಐ ವಿಡಿಯೋ, ಎರಡನೇ ಕೇಸ್ ಬೆನಕ ಆಸ್ಪತ್ರೆ ಗಲಾಟೆ, ಮೂರನೆಯದು ಉಜಿರೆ ಆಸ್ಪತ್ರೆಯಲ್ಲಿ ಗಲಾಟೆ ಕೇಸ್ ಬಗ್ಗೆ ಪ್ರಶ್ನೆ ಮಾಡಲಾಗಿದೆ. ನಾಳೆ ಮತ್ತೆ ಠಾಣೆಗೆ ವಿಚಾರಣೆಗೆ ಬರಲು ಸೂಚನೆ ನೀಡಲಾಗಿದ್ದು, ವಿಡಿಯೋ ಎಡಿಟಿಂಗ್ಗೆ ಬಳಸಿದ ಕಂಪ್ಯೂಟರ್ ಹಾಗೂ ಮೊಬೈಲ್ ಅನ್ನ ವಶಕ್ಕೆ ಪಡೆಯಲಾಗುತ್ತೆ. ಇಂದು ದಾಖಲೆಗಳ ಮೂಲಕ ಮಾತ್ರ ವಿಚಾರಣೆ ಮಾಡಲಾಗಿದೆ. ನಾಳೆ ಅಸಲಿ ಆಟ ಶುರುವಾಗಲಿದೆ. ದೂತ ಸರಿಯಾದ ಸಾಕ್ಷಿ ಕೊಡದಿದ್ರೆ ಗೋತ ಆಗೋದು ಪಕ್ಕ. Bureau report, Republic Kannada.
ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ ಆರೋಪ ಹೊತ್ತಿರುವಂತಹ ಮೊಹಮ್ಮದ್ ಸಮೀರ್ನಿಗೆ ಸಂಕಷ್ಟ ಎದುರಾಗಿದೆ. ಇವತ್ತು ಶೋಕಿ ಮಾಡ್ತಾ ಬಂದಿದ್ದ ದೂತನಿಗೆ ಎಸ್ಐಟಿ ಅಧಿಕಾರಿಗಳು ಬೆವರಿಳಿಸಿ ಕಳಿಸಿದ್ದಾರೆ. ಮತ್ತೆ ನಾಳೆ ಬಾ ಮಗು ಅಂತ ಹೇಳಿ ಕಳಿಸಿದ್ದಾರೆ.
ಕೂಲಿಂಗ್ ಗ್ಲಾಸ್ ಧರಿಸಿ ಬಂದ ಬುರುಡೆ ಸಮೀರ್. ಐದು ತಾಸು ವಿಚಾರಣೆಯಿಂದ ಧೂರ್ತ ಕಂಗಾಲ್. ಬಾಯಿ ಇದೆ ಅಂತ ಯೂಟ್ಯೂಬ್ನಲ್ಲಿ ಬಡಬಡಿಸುತ್ತಾ ಎಐ ವಿಡಿಯೋ ಮಾಡಿ ಹಿಂದೂಗಳ ಪರಮ ಪವಿತ್ರ ಸ್ಥಳಗಳ ಪೈಕಿ ಒಂದಾದ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ ಆರೋಪ ಮೊಹಮ್ಮದ್ ಸಮೀರ್ ಮೇಲಿದೆ. ಅದೇ ಕಾರಣಕ್ಕೆ ಸಮೀರ್ನನ್ನ ವಿಚಾರಣೆಗೆ ಕರೆಯಲಾಗಿತ್ತು. ಸಾಹೇಬ್ರು ಬರುವಾಗ ಕೂಲಿಂಗ್ ಗ್ಲಾಸ್ ಹಾಕಿ ಟಿಪ್ ಟಾಪ್ ಆಗಿಯೇ ಬಂದಿದ್ರು. ದೂತ ಸಮೀರ್ಗೆ ಸಾಲು ಸಾಲು ಪ್ರಶ್ನೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಸಮೀರ್ನನ್ನ ಬರೋಬ್ಬರಿ ಐದು ಗಂಟೆ ಕಾಲ ವಿಚಾರಣೆ ಒಳಪಡಿಸಲಾಗಿತ್ತು. ತನಿಖಾಧಿಕಾರಿಗಳು ಸಮೀರ್ನನ್ನ ರೈಟ್ ಲೆಫ್ಟ್ ಮಾಡಿದ್ರು. ವಿಡಿಯೋ ಬಗ್ಗೆ ಸಾಕ್ಷಿ ಕೇಳಿದ್ರು. ಇಪ್ಪತ್ಮೂರು ನಿಮಿಷ ಐವತ್ತೆರಡು ಸೆಕೆಂಡ್ ವಿಡಿಯೋ ಪ್ಲೇ ಮಾಡಿ ಸಾಕ್ಷಿ ಕೇಳಿದ್ರು. ಪ್ರತಿಯೊಂದು ಸನ್ನಿವೇಶಕ್ಕೂ ಅಧಿಕಾರಿಗಳು ದಾಖಲೆ ಕೇಳಿದ್ದಾರೆ. ದಾಖಲೆ ನೀಡಲು ಸಾಕ್ಷ್ಯ ಹೇಳಲು ಸಮೀರ್ ತಡವರಿಸಿದ್ದಾರೆ. ಎಸ್ಐಟಿ ಮುಂದೆ ದೂತ ಗೋತ. ದೂತ ಯೂಟ್ಯೂಬ್ ಚಾನಲ್ ವಿಡಿಯೋ ಬಗ್ಗೆ ಎಸ್ಐಟಿ ಪ್ರಶ್ನೆ ಮಾಡಿದೆ. ವಿಡಿಯೋ ತಯಾರಿಕೆ, ಅಪ್ಲೋಡ್ ಬಗ್ಗೆ ನಿರಂತರ ಪ್ರಶ್ನೆ ಕೇಳಲಾಗಿದೆ. ದೂತ ಯೂಟ್ಯೂಬ್ ಚಾನಲ್ ಜೊತೆ ಸಂಬಂಧ ಏನು? ವಿಡಿಯೋವನ್ನ ಚಿತ್ರೀಕರಿಸಿದ್ಯಾರು? ಎಡಿಟ್ ಮಾಡಿದ್ಯಾರು? ಧರ್ಮಸ್ಥಳ ವಿರುದ್ಧ ಎಐ ವಿಡಿಯೋ ಮಾಡಿದ ಉದ್ದೇಶ ಏನು? ಸಾರ್ವಜನಿಕರಲ್ಲಿ ದ್ವೇಷ ಹುಟ್ಟಿಸಲು ನಿಮ್ಮ ಉದ್ದೇಶ ಇತ್ತ? ವಿಡಿಯೋದಲ್ಲಿ ಹೇಳಿದ ವಿಷಯಗಳ ಸತ್ಯಾಸತ್ಯತೆ ಏನು ಎಂದು ಕೇಳಿದಾಗ ದೂತ ಬೆವತು ಹೋಗಿದ್ದ. ಯಾರೋ ಹೇಳಿದ ಕಥೆಯನ್ನ ಕೇಳಿ ವಿಡಿಯೋ ಮಾಡಿದೆ, ಯಾವುದು ನನಗೆ ತಿಳಿದಿಲ್ಲ, ಬೇರೆಯವರು ಹೇಳಿದ್ದನ್ನ ಕೇಳಿ ವಿಡಿಯೋ ಮಾಡಿದ್ದೇನೆ ಎಂದು ತಡವರಿಸುತ್ತಾ ಉತ್ತರ ಕೊಟ್ಟಿದ್ದಾನೆ. ಎಸ್ಐಟಿ ಅಧಿಕಾರಿಗಳು ಸಮೀರ್ ವಾಯ್ಸ್ ಸ್ಯಾಂಪಲ್ ಪಡೆದಿದ್ದಾರೆ. ಆತನ ವಿಡಿಯೋದ ಸ್ಕ್ರಿಪ್ಟ್ ಅನ್ನ ಕೊಟ್ಟು ಮತ್ತೆ ವಾಯ್ಸ್ ಓವರ್ ಕೊಡಲು ಪೊಲೀಸರು ಹೇಳಿದ್ದಾರಂತೆ. ಅದನ್ನು ಓದಿಸಿ ವಾಯ್ಸ್ ರೆಕಾರ್ಡ್ ಮಾಡಿಸಿಕೊಂಡಿದ್ದಾರಂತೆ. ಸಮೀರ್ ವಾಯ್ಸ್ ಅನ್ನ ಪೊಲೀಸರು ಎಫ್ಎಸ್ಎಲ್ಗೆ ಕಳುಹಿಸಿದ್ದಾರೆ. ಸಮೀರ್ಗೆ ಸತತ ಐದು ಗಂಟೆ ಪೊಲೀಸರು ರೂಪಿದ್ರು. ಒಟ್ಟು ಮೂರು ಪ್ರಕರಣಗಳಲ್ಲಿ ವಿಚಾರಣೆ ನಡೆಸಲಾಗಿದೆ. ಮೊದಲ ಕೇಸ್ ಎಐ ವಿಡಿಯೋ, ಎರಡನೇ ಕೇಸ್ ಬೆನಕ ಆಸ್ಪತ್ರೆ ಗಲಾಟೆ, ಮೂರನೆಯದ್ದು ಉಜಿರೆ ಆಸ್ಪತ್ರೆಯಲ್ಲಿ ಗಲಾಟೆ ಕೇಸ್ ಬಗ್ಗೆ ಪ್ರಶ್ನೆ ಮಾಡಲಾಗಿದೆ. ನಾಳೆ ಮತ್ತೆ ಠಾಣೆಗೆ ವಿಚಾರಣೆಗೆ ಬರಲು ಸೂಚನೆ ನೀಡಲಾಗಿದ್ದು, ವಿಡಿಯೋ ಎಡಿಟಿಂಗ್ಗೆ ಬಳಸಿದ ಕಂಪ್ಯೂಟರ್ ಹಾಗೂ ಮೊಬೈಲ್ ಅನ್ನು ವಶಕ್ಕೆ ಪಡೆಯಲಾಗುತ್ತೆ. ಇಂದು ದಾಖಲೆಗಳ ಮೂಲಕ ಮಾತ್ರ ವಿಚಾರಣೆ ಮಾಡಲಾಗಿದೆ. ನಾಳೆ ಅಸಲಿ ಆಟ ಶುರುವಾಗಲಿದೆ. ದೂತ ಸರಿಯಾದ ಸಾಕ್ಷಿ ಕೊಡದಿದ್ರೆ ಗೋತ ಆಗೋದು ಪಕ್ಕ. Bureau report, Republic Kannada.
ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ ಆರೋಪ ಹೊತ್ತಿರುವಂತಹ ಮೊಹಮ್ಮದ್ ಸಮೀರ್ನಿಗೆ ಸಂಕಷ್ಟ ಎದುರಾಗಿದೆ. ಇವತ್ತು ಶೋಕಿ ಮಾಡ್ತಾ ಬಂದಿದ್ದ ದೂತನಿಗೆ ಎಸ್ಐಟಿ ಅಧಿಕಾರಿಗಳು ಬೆವರಿಳಿಸಿ ಕಳಿಸಿದ್ದಾರೆ. ಮತ್ತೆ ನಾಳೆ ಬಾ ಮಗು ಅಂತ ಹೇಳಿ ಕಳಿಸಿದ್ದಾರೆ.
ಕೂಲಿಂಗ್ ಗ್ಲಾಸ್ ಧರಿಸಿ ಬಂದ ಬುರುಡೆ ಸಮೀರ್ ಐದು ತಾಸು ವಿಚಾರಣೆಯಿಂದ ಧೂರ್ತ ಕಂಗಾಲ್. ಬಾಯಿ ಇದೆ ಅಂತ ಯೂಟ್ಯೂಬ್ನಲ್ಲಿ ಬಡಬಡಿಸುತ್ತಾ ಎಐ ವಿಡಿಯೋ ಮಾಡಿ ಹಿಂದೂಗಳ ಪರಮ ಪವಿತ್ರ ಸ್ಥಳಗಳ ಪೈಕಿ ಒಂದಾದ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ ಆರೋಪ ಮೊಹಮ್ಮದ್ ಸಮೀರ್ ಮೇಲಿದೆ. ಅದೇ ಕಾರಣಕ್ಕೆ ಸಮೀರ್ನನ್ನ ವಿಚಾರಣೆಗೆ ಕರೆಯಲಾಗಿತ್ತು. ಸಾಹೇಬ್ರು ಬರುವಾಗ ಕೂಲಿಂಗ್ ಗ್ಲಾಸ್ ಹಾಕಿ ಟಿಪ್ ಟಾಪ್ ಆಗಿಯೇ ಬಂದಿದ್ರು. ದೂತ ಸಮೀರ್ಗೆ ಸಾಲು ಸಾಲು ಪ್ರಶ್ನೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಸಮೀರ್ನನ್ನ ಬರೋಬ್ಬರಿ ಐದು ಗಂಟೆ ಕಾಲ ವಿಚಾರಣೆ ಒಳಪಡಿಸಲಾಗಿತ್ತು. ತನಿಖಾಧಿಕಾರಿಗಳು ಸಮೀರ್ನನ್ನ ರೈಟ್ ಲೆಫ್ಟ್ ಮಾಡಿದ್ರು. ವಿಡಿಯೋ ಬಗ್ಗೆ ಸಾಕ್ಷಿ ಕೇಳಿದ್ರು. ಇಪ್ಪತ್ಮೂರು ನಿಮಿಷ ಐವತ್ತೆರಡು ಸೆಕೆಂಡ್ ವಿಡಿಯೋ ಪ್ಲೇ ಮಾಡಿ ಸಾಕ್ಷಿ ಕೇಳಿದ್ರು. ಪ್ರತಿಯೊಂದು ಸನ್ನಿವೇಶಕ್ಕೂ ಅಧಿಕಾರಿಗಳು ದಾಖಲೆ ಕೇಳಿದ್ದಾರೆ. ದಾಖಲೆ ನೀಡಲು ಸಾಕ್ಷ್ಯ ಹೇಳಲು ಸಮೀರ್ ತಡವರಿಸಿದ್ದಾನೆ. ಎಸ್ಐಟಿ ಮುಂದೆ ದೂತ ಗೋತ. ದೂತ ಯೂಟ್ಯೂಬ್ ಚಾನೆಲ್ ವಿಡಿಯೋ ಬಗ್ಗೆ ಎಸ್ಐಟಿ ಪ್ರಶ್ನೆ ಮಾಡಿದೆ. ವಿಡಿಯೋ ತಯಾರಿಕೆ, ಅಪ್ಲೋಡ್ ಬಗ್ಗೆ ನಿರಂತರ ಪ್ರಶ್ನೆ ಕೇಳಲಾಗಿದೆ. ದೂತ ಯೂಟ್ಯೂಬ್ ಚಾನೆಲ್ ಜೊತೆ ಸಂಬಂಧ ಏನು? ವಿಡಿಯೋವನ್ನ ಚಿತ್ರೀಕರಿಸಿದ್ಯಾರು? ಎಡಿಟ್ ಮಾಡಿದ್ಯಾರು? ಧರ್ಮಸ್ಥಳ ವಿರುದ್ಧ ಎಐ ವಿಡಿಯೋ ಮಾಡಿದ ಉದ್ದೇಶ ಏನು? ಸಾರ್ವಜನಿಕರಲ್ಲಿ ದ್ವೇಷ ಹುಟ್ಟಿಸಲು ನಿಮ್ಮ ಉದ್ದೇಶ ಇತ್ತ? ವಿಡಿಯೋದಲ್ಲಿ ಹೇಳಿದ ವಿಷಯಗಳ ಸತ್ಯಾಸತ್ಯತೆ ಏನು ಎಂದು ಕೇಳಿದಾಗ ದೂತ ಬೆವತು ಹೋಗಿದ್ದ. ಯಾರೋ ಹೇಳಿದ ಕಥೆಯನ್ನ ಕೇಳಿ ವಿಡಿಯೋ ಮಾಡಿದೆ, ಯಾವುದು ನನಗೆ ತಿಳಿದಿಲ್ಲ, ಬೇರೆಯವರು ಹೇಳಿದ್ದನ್ನ ಕೇಳಿ ವಿಡಿಯೋ ಮಾಡಿದ್ದೇನೆ ಎಂದು ತಡವರಿಸುತ್ತಾ ಉತ್ತರ ಕೊಟ್ಟಿದ್ದಾನೆ. ಎಸ್ಐಟಿ ಅಧಿಕಾರಿಗಳು ಸಮೀರ್ ವಾಯ್ಸ್ ಸ್ಯಾಂಪಲ್ ಪಡೆದಿದ್ದಾರೆ. ಆತನ ವಿಡಿಯೋದ ಸ್ಕ್ರಿಪ್ಟ್ ಅನ್ನ ಕೊಟ್ಟು ಮತ್ತೆ ವಾಯ್ಸ್ ಓವರ್ ಕೊಡಲು ಪೊಲೀಸರು ಹೇಳಿದ್ದಾರಂತೆ. ಅದನ್ನು ಓದಿಸಿ ವಾಯ್ಸ್ ರೆಕಾರ್ಡ್ ಮಾಡಿಸಿಕೊಂಡಿದ್ದಾರಂತೆ. ಸಮೀರ್.